ಆಯುಧ ಪೂಜೆ ಹಾಗೂ ವಿಜಯದಶಮಿ ಹಬ್ಬ ಸಮೀಪಿಸ್ತಾ ಇದೆ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಅಂತ ಹೇಳಿದ್ರೆ ವಿಶೇಷವಾಗಿ ಆ ಗ್ರಾಹಕರಿಗೆ, ಖರೀದಿಸುವವರಿಗೆ, ವರ್ತಕರಿಗೆ, ಹೂಮಾರಾಟಗಾರರಿಗೆ, ಹೀಗೆ ಪ್ರತಿಯೊಬ್ಬರಿಗೂ ಕೂಡ ಹಬ್ಬದ ಸಡಗರ ಸಂಭ್ರಮ ಹೆಚ್ಚಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಗ್ರಾಹಕರು ಬಂದು ಪದಾರ್ಥಗಳನ್ನ ಕೊಂಡುಕೊಳ್ತಾರೆ ಅಂತ ಹೇಳಿ ವರ್ತಕರು ಕಾಯ್ತಾ ಇರುವಂತದ್ದು. ಈ ಬಾರಿಯ ಏನು ಹಬ್ಬ ವರ್ತಕರಿಗೆ ಒಂದು ಕಡೆ ಲಾಭ ಆಗುತ್ತಾ, ಎಷ್ಟು ನಿರೀಕ್ಷೆ ಇದೆ? ಅದರಲ್ಲಿ ಕೂಡ ನಾನಿವತ್ತು ಎಲ್ಲಿದ್ದೇನೆ ಅಂತ ಹೇಳಿದ್ರೆ ಮೈಸೂರಿನ ಹೃದಯ ಭಾಗದಲ್ಲಿರುವಂತಹ ಧನ್ವಂತರಿ ರಸ್ತೆಯಲ್ಲಿ ನಾನಿದ್ದೇನೆ. ಇಲ್ಲಿ ಹೂವಿನ ವ್ಯಾಪಾರಿಗಳು ರಸ್ತೆಯ ಎರಡೂ ಬದಿಗಳಲ್ಲಿ ಕೂಡ ಹೂವಿನ ವ್ಯಾಪಾರಗಳನ್ನ ನಡೆಸ್ತಾರೆ. ಅದರಲ್ಲೂ ಕೂಡ ಹಬ್ಬ ಸಮೀಪಿಸಿದಂತ ಸಂದರ್ಭದಲ್ಲಿ ಈ ಬಾರಿ ಆಯುಧ ಪೂಜೆ ವಿಜಯದಶಮಿ ಅವರಿಗೆ ಎಷ್ಟು ನಿರೀಕ್ಷೆ ಇದೆ, ಎಷ್ಟು ವ್ಯಾಪಾರ ಆಗುತ್ತೆ, ಹಾಗೆ ಹೂವಿನ ವ್ಯಾಪಾರಕ್ಕೆ ಎಷ್ಟು ದರವನ್ನ ನಿಗದಿ ಮಾಡ್ತಾರೆ, ಮತ್ತೆ ಹೇಗಿರುತ್ತೆ ಅದೆಲ್ಲ ತಯಾರಿ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೇನೆ. ನಮ್ ಜೊತೆ ಇವತ್ತಿದ್ದಾರೆ ಇಲ್ಲಿನ ಹೂವಿನ ವ್ಯಾಪಾರಿ ಒಬ್ರು, ನಾನು ಮಾತಾಡಿಸ್ತಾ ಹೋಗ್ತೇನೆ. ಸರ್, ಸುಮಾರು ಎಷ್ಟು ವರ್ಷಗಳಿಂದ ಈ ಹೂವಿನ ವ್ಯಾಪಾರ ಮಾಡ್ತಾ ಇದ್ದೀರಾ ಅಂತ?
ಸರ್, ಕಡಿಮೆ ಒಂದು ನಲ್ವತ್ತು ವರ್ಷದಿಂದ ಮಾಡ್ತಿದ್ದೀವಿ ಸರ್. ಹೌದು ಸರ್.
ಎಲ್ಲಿ ಎಲ್ಲಿಂದ ತರೋದು ಸರ್ ಹೂವೆಲ್ಲ?
ಸರ್, ಹಳ್ಳಿ ಕಡೆಯಿಂದ ತರ್ತೀವಿ ಸರ್.
ಚೆಂಡು ಮಾತ್ರನ ಯಾವೆಲ್ಲ ಹೂಗಳನ್ನ ಮಾಡ್ತೀರಾ?
ಸೇವಂತಿಗೆ, ಚೆಂಡು ಎಲ್ಲ ಅಲ್ಲಿ ಹಳ್ಳಿ ಕಡೆಯಿಂದ ತರ್ಸೋದು ಸರ್.
ಸುಮಾರು ಎಷ್ಟು ಹೂಗಳನ್ನ ತಗೊಬರ್ತೀರಾ ಸರ್? ಇದನ್ನ ಕೆಜಿ ಲೆಕ್ಕನ ಅಥವಾ ಮಾಲೆ ಲೆಕ್ಕ ಯಾವ ರೀತಿ ಅಂತ?
ಕೆ ಜಿ ಲೆಕ್ಕ ಸರ್ ಅಲ್ಲಿ ತರೋದು ನಾವು.
ಕೇವಲ ಹಬ್ಬಗಳು ಮಾತ್ರ ಮಾಡ್ತೀರಾ?
ಇಲ್ಲ, ಡೈಲಿ ಇಲ್ಲಿ ಎನಿ ಟೈಮ್ ಇಲ್ಲೇ ಮಾಡ್ತೀವಿ ಸರ್ ನಾವು.
ಹಬ್ಬದ ಟೈಮಲ್ಲಿ ಏನ್ ನಿರೀಕ್ಷೆ ಇರ್ತದೆ ನಿಮ್ಗೆ?
ಸರ್, ಅದು ಹೇಳೋಕ್ಕಾಗಲ್ಲ ಸರ್. ಮಳೆ ಹುಯ್ದ್ಬಿಟ್ರೆ ಬಜಾರ್ ಡೌನ್ ಆಗುತ್ತೆ, ನಮಗೆ ಲಾಭನೂ ಆಗಲ್ಲ, ನಷ್ಟನೂ ಆಗುತ್ತೆ. ಮಳೆ ಹುಯ್ದವ್ರೆ ಸ್ವಲ್ಪ ಟ್ರಾಫಿಕ್ ಕಾಣ್ಬೋದು ಸರ್.
ಇಷ್ಟು ವರ್ಷಗಳಲ್ಲಿ ಯಾವಾಗ ಹಾಕಿದ ಬಂಡವಾಳಕ್ಕೆ ಹೆಚ್ಚು ಸಿಕ್ಕಿದೆ ಮತ್ತು ಇದು ಇಷ್ಟೇ ಇದೇ ಕೆಲಸನ ಮುಂದುವರ್ಸ್ಕೊಂಡು ಹೋಗೋಕೆ ಏನ್ ಕಾರಣ ಅಂತ?
ಸರ್, ನಮ್ಗೆ ಇದು ತಂದೆ ಕಾಲದಿಂದನೂ ಇದೇ ಕಾರ ಇದು ಸರ್ ನಮ್ಮದು ವ್ಯಾಪಾರನೇ. ಅದರಿಂದ ನಾವು ಇದನ್ನೇ ತಂದೆದು ಬಿಡಬಾರ್ದು ಅಂದ್ಬಿಟ್ಟು ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ ಸರ್.
ಯಾವಾಗ ಒಂದಷ್ಟು ಲಾಭ ಸಿಕ್ಕಿದೆ ಅಥವಾ ಒಂದು ನಿರೀಕ್ಷೆ ಮಟ್ಟದಲ್ಲಿದೆ?
ಸರ್, ಇದಕ್ಕೊಂದು ಮೂರನೇ ವರ್ಷದಲ್ಲಿ ಪರವಾಗಿಲ್ಲ ಸರ್, ಸ್ವಲ್ಪ ಲಾಭ ಸಿಕ್ಕಿದೆ. ಹೋದ ವರ್ಷ ನಷ್ಟ ಆಗೋಯ್ತು ಸ್ವಲ್ಪ, ಒಂದು ಐವತ್ತು ಸಾವಿರದಷ್ಟು ಹೊಂಟೋಗ್ಬಿಡ್ತು, ಲಾಸ್ ಆಗ್ಬಿಡ್ತು, ತುಂಬ ಹೂವೆಲ್ಲ ಉಳ್ಕೊಂಬಿಡ್ತು. ಬಟ್ ಮಳೆ ಊದಿಲ್ಲ, ಆದ್ರೆ ವ್ಯಾಪಾರ ಅಷ್ಟಲ್ಲೇ ಆಗುತ್ತು.
ಈಗ ಹಬ್ಬದ ಸಮಯದಲ್ಲಿ ಬಂದು ಗ್ರಾಹಕರು ಚೌಕಾಸಿ ಮಾಡೋದು ಇರುತ್ತೆ ಸಾಮಾನ್ಯವಾಗಿ, ಅದೇ ಅಷ್ಟೇ ಯಾಕೆ ರೇಟು ಇಷ್ಟೇ ಯಾಕೆ ರೇಟು ಅಂತ ಕೇಳ್ತಾರೆ. ಆ ಸಮಯದಲ್ಲಿ ಹೇಗೆ ಅನ್ಸ್ತಿರುತ್ತೆ ನಿಮ್ಗೆ, ತಂದು ಆ ರೇಟಿಗೆ ಮಾರ್ಬೇಕು ಅಥವಾ ಇಷ್ಟೇ ದರ ನಿಗದಿ ಮಾಡ್ಬೇಕಂತ ಹೇಗ್ ಮಾಡ್ತೀರಾ?
ಆದರೆ ನಾವು ಕಸ್ಟಮರ್ ಮೇಲೆ ನಾವು ಆ ಥರ ಕೋಪ ಮಾಡ್ಕೊಳಕ್ಕಾಗಲ್ಲ ಸರ್. ಆ ಥರ ಕೋಪ ಮಾಡ್ಕೊಂಡ್ರೆ ನಾವು ವ್ಯಾಪಾರ ಮಾಡೋಕ್ಕಾಗಲ್ಲ. ಇಲ್ಲಿ ರೇಟ್ ಅವತ್ತಿನ ರೇಟ್ ಏನಿರುತ್ತೆ ಅದ್ರ ಮೇಲೆ ಫಿಕ್ಸ್ ಸರ್. ಇವಾಗ ಈ ಮೂವತ್ತು ರೂಪಾಯಿ ಕೆ ಜಿ ಇದೆ, ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಮಾರ್ತೀವಿ. ಅವತ್ತಿನ ದಿನಕ್ಕೆ ಏನಾಗುತ್ತೋ ರೇಟು ಹೇಳೋಕ್ಕಾಗಲ್ಲ. ಮಳೆ ಹೋದ್ಬಿಟ್ರೆ ಕಡಿಮೆ ಆಗುತ್ತೆ, ಮಳೆ ಹುಯ್ದಿದ್ರೆ ಹಿಂಗೆ ಬಿಸಿಲು ಬಂದರೆ ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತೆ, ಹೂ ಚೆನ್ನಾಗಿ ಬರುತ್ತೆ, ಹೊರಗಡೆ ಸ್ವಲ್ಪ ಪಾರ್ಸಲ್ ಹೋಗುತ್ತೆ, ಆವಾಗ ಸ್ವಲ್ಪ ರೇಟ್ ಡಿಮ್ಯಾಂಡ್ ಆಗುತ್ತೆ ಸರ್. ಈಗ ಮಳೆ ಹೋದ್ಬಿಟ್ರೆ ಎಲ್ಲೂ ಹೊರಗಡೆ ಪಾರ್ಸಲ್ ಆಗಲ್ಲ ನೋಡಿ, ಎಲ್ಲ ಹೂ ಇಲ್ಲಿಗೆ ಬಂದ್ಬಿಡುತ್ತೆ, ಅದರಿಂದ ಬಜಾರ್ ಡೌನ್ ಆಗುತ್ತೆ.
ಈಗ ನಾನು ಕೂಡ ಮನೆಗಳಿಗೆ ಹೂ ತರುವಂತದ್ದು ಮತ್ತೆ ನಾನು ಒಬ್ಬ ಗ್ರಾಹಕನಾಗಿ ಕೇಳ್ತಾ ಇರುವಂತದ್ದು. ಈಗ ನಾನು ಬಂದು ಕೇಳ್ತೀನಿ, ಅಲ್ಲಪ್ಪ ಬಾಕಿ ಟೈಮಲ್ಲಿ ಅಷ್ಟು ರೇಟ್ ಇರುತ್ತೆ, ಹಬ್ಬದ ದಿನಗಳೆಲ್ಲ ಯಾಕೆ ರೇಟ್ ಜಾಸ್ತಿ ಆಗುತ್ತೆ ಅಂತ.
ಅಲ್ಲ, ಹಬ್ಬದ ದಿನಗಳಲ್ಲಿ ಅಂದರೆ ಅದೊಂದು ಡಿಮ್ಯಾಂಡ್ ಆಗುತ್ತೆ, ಹೊರಗಡೆ ಹೂವು ಜಾಸ್ತಿ ಉಂಟಾಗ್ಬಿಡ್ತದೆ. ಬಾಕಿ ಟೈಮಲ್ಲಿ ಹೂವೆಲ್ಲ ಇಲ್ಲಿಗೆ ಬರ್ತದೆ ಜಾಸ್ತಿ, ಹಬ್ಬದ ಟೈಮ್ಗಳಲ್ಲಿ ಹೊರಗಡೆಗೆಲ್ಲ ಹೋಗ್ಬಿಡ್ತದೆ ನೋಡಿ ಪಾರ್ಸಲ್, ಅದು ಸ್ವಲ್ಪ ಇಲ್ಲಿ ಕಡಿಮೆ ಬರುತ್ತೆ ಹೂವು, ಆಗ ಸ್ವಲ್ಪ ಡಿಮ್ಯಾಂಡ್ ಆಗುತ್ತೆ.
ಈಗ ಹಬ್ಬ ಕೆಲವೇ ದಿನಗಳಷ್ಟೇ ಬಾಕಿ ಇದೆ, ಈ ಇವಾಗಿನ ರೇಟ್ ಏನಿದೆ?
ಈಗ ಕಡಿಮೆ ಇದೆ ಸರ್, ಇವಾಗ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಮಾರಿದೆ.
ಒಳ್ಳೇದಾಗ್ಲಿ ಸರ್, ಈ ಬಾರಿ ಹಬ್ಬ ನಿಮ್ಗೆ ಖುಷಿ ತರ್ಲಿ, ಒಳ್ಳೆ ವ್ಯಾಪಾರ ಆಗ್ಲಿ.
ಚಾಮುಂಡಮ್ಮ ಇದ್ದಾರೆ ಸರ್ ಮೈ ಮೈ ನಮಗೆ ಕಾಪಾಡಲಿಕ್ಕೆ. ಆ ತಾಯಿ ನಮ್ಮವ್ವ ಕೃಪೆ ಇರೋ ಗಂಟ ನಮಗೇನೂ ಆಗಲ್ಲ ಸರ್.
ಇದಿಷ್ಟು ಇಲ್ಲಿನ ಹೂವಿನ ವ್ಯಾಪಾರಿಯ ಮಾತಾಗಿರುವಂತದ್ದು. ನಾನು ಮತ್ತೊಬ್ಬರನ್ನ ಮಾತಾಡಿಸ್ತಾ ಹೋಗ್ತೇನೆ. ಹಾಗಾದ್ರೆ ಯ- ಒಬ್ಬ ಪ್ರತಿಯೊಬ್ಬರಲ್ಲೂ ಕೂಡ ಒಂದೊಂದು ರೀತಿಯಾದಂತಹ ವಿಶೇಷತೆಗಳಿರುತ್ತೆ. ನಾನು ಮುಂದಿನ ಒಬ್ಬ ವ್ಯಾಪಾರಿಯನ್ನ ಮಾತಾಡಿಸ್ತಾ ಹೋಗ್ತೀನಿ, ಬನ್ನಿ. ಎಷ್ಟು ವರ್ಷಗಳಿಂದ ಹೂವನ್ನು ಮಾರ್ತಾ ಇದ್ದೀರಲ್ಲ?
ಸರ್, ನಾನು ನಮ್ಮ ಅಜ್ಜಿ ಅವಾಗ ನಲ್ವತ್ತು ವರ್ಷದಿಂದ ಮಾಡ್ತಿದ್ರು. ನಾನು ಜಸ್ಟ್ ಹದಿಮೂರು ವರ್ಷ ಆಯ್ತು ಬಂದು.
ಈ- ಈ ಸಲ ರೇಟ್ ಆಗೋ ಚಾನ್ಸ್ ಇದೆಯಾ?
ಯಾ ಭಗವಂತನ ಇಚ್ಛೆ ಅದು.
ಒಂದು ರೇಟ್ ಆಗ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಾ?
ಮಾಮೂಲಿ ಮಾಮೂಲಿ ಎಷ್ಟಾಗುತ್ತೆ ಅಷ್ಟು ಮಾರ್ತೀವಿ, ಎಷ್ಟಾಗುತ್ತೆ ಅಷ್ಟು ಇರುತ್ತೆ.
ಇವಾಗ ಒಂದ್ ವೇಳೆ ಐವತ್ತು ರೂಪಾಯಿ ತಂದಿರ್ತೀರಾ, ರೇಟ್ ಮೂವತ್ತು ರೂಪಾಯಿ ಆಗೋಯ್ತು.
ಹಾ. ಏನು ಮಾಡೋಕ್ಕಾಗಲ್ಲ, ಅದೇನು ಮಾಡೋಕ್ಕಾಗಲ್ಲ.
ಹ್ಮ್ ಹಾಕಿದ ಬಂಡವಾಳನೂ ಬರ್ಲಿಲ್ಲ ಅಂದ್ರೆ?
ಬಂಡವಾಳ ಬರ್ಲಿಲ್ಲ ಅಂದ್ರೆ ಇನ್ನೊಂದು ಹಬ್ಬಕ್ಕೆ ಎತ್ಕೋಬೋದು, ಇಲ್ಲ ನಾಳೆ ದಿನ ಎತ್ಕೋಬೋದು. ಯಾ ವ್ಯಾಪಾರ ಓಡೋಕ್ಕಾಗಲ್ಲ.
ಈ ಹೂವೆಲ್ಲ ತಗೊಳ್ಳೋದಕ್ಕೆ ಹಣ ಎಲ್ಲಿಂದ ಬರುತ್ತೆ ನಿಮ್ಗೆ?
ಸರ್, ಇದೇ ಸಂಪಾದನೆ ಮಾಡೋಕೆ ಇಲ್ಲೇ ಇದೇ ಇದಕ್ಕೆ ಹಾಕ್ಬೇಕು.
ಈ ಸಂಪಾದನೆ ಮಾಡಿ ಮತ್ತೆ ಹೂಗೆ ಹಾಕ್ತೀರಾ.
ಹಾ.
ಯಾವ ಸೀಸನ್ ನಿಮ್ಗೆ ಬೆಸ್ಟ್ ಹೂ ಮಾ- ಹೂ ಮಾರಾಟಕ್ಕೆ?
ಸರ್, ಈ ಸೀಸನ್ ಬೆಸ್ಟ್ ನಮಗೆ. ಆಯುಧ ಪೂಜೆ, ದೀಪಾವಳಿ, ಆಮೇಲೆ ಗಣೇಶನ ಹಬ್ಬ, ಆಮೇಲೆ ವರಮಹಾಲಕ್ಷ್ಮಿ, ಆ ಥರ ಹಬ್ಬಗಳು, ಆಮೇಲೆ ಶಿವರಾತ್ರಿ, ಆ ಸೀಸನಲ್ಲಿ ನಮ್ಗೆ ವ್ಯಾಪಾರ.
ಈಗ ಐವತ್ತು ರೂಪಾಯಿ ಕೊಟ್ಟು ಹೂ ತಂದಿರ್ತೀರಾ, ಯಾಕಷ್ಟು ರೇಟ್ ಜಾಸ್ತಿ ಮಾಡಿದ್ರೆ ಕೊಡ್ರಿ ಮೂವತ್ತಕ್ಕೆ ನಲವತ್ತಕ್ಕೆ ಅಂದಾಗ ಹೇಗೆ ಅನ್ಸುತ್ತೆ ನಿಮ್ಗೆ?
ಸರ್, ರೈತರುಗಳು ಏನಂತ ಹೇಳಿದ್ರೆ, ಇವಾಗ ಕನಿಷ್ಠ ಪಕ್ಷ ಒಂದ್ ಸಾವಿರ ರೂಪಾಯಿ ತಗೊಂಡಿರ್ತೀವಿ ಅನ್ಕೊಳ್ಳಿ, ಅವ್ರು ಇಪ್ಪತ್ತೈದು ಮಾರು ಹೋಗ್ಬಿಟ್ಟಿರ್ತಾರೆ. ನಾವು ಅಳತೆ ಮಾಡಿ ಅವ್ರಿಗೆ ಅಂದಾಜ್ ಮೇಲೆ ನಾವು ಮಾರೋದು, ಹತ್ತು ರೂಪಾಯಿ ಲಾಭ ಇಟ್ಕೊಂಡು. ಇವಾಗ ಅವ್ರು ನಲ್ವತ್ತು ರೂಪಾಯಿಂದ ಕೊಟ್ಟಿರ್ತಾರೆ, ನಾವು ಇವಾಗ ಐವತ್ತು ರೂಪಾಯಿ ಮಾರ್ಬೇಕು, ಹತ್ತು ರೂಪಾಯಿ ಲಾಭ ಲಾಭ ಮಾಡಿಕೊಂಡೆ ವ್ಯಾಪಾರ ಮಾಡ್ಬೇಕು.